ಸರ್, ನೀವು ಪ್ರಾಣಾಯಾಮ ಹೇಳಿದ್ರಿ, ಮೆಡಿಟೇಷನ್ ಹೇಳಿದ್ರಿ, ಏನಂತ ಹೇಳಿಲ್ಲ. ನಾನು ಇವತ್ತು ಕೊಡೋಕೆ ಬಂದಿರೋ ಟೂಲ್ ಕಿಟ್, ಅದನ್ನು ಈಗ ಹೇಳ್ತಾ ಬರ್ತೀನಿ. ಸ್ನೇಹಿತರೆ, ಪ್ರಾಣಾಯಾಮ ವೆರಿ ಸಿಂಪಲ್. ಇದೇನು ಮಹಾನ್ ವಿದ್ಯೆ ಅಂದ್ಕೊಳ್ಬೇಕಾಗಿಲ್ಲ. ನೀಟಾಗಿ ಕೂತ್ಕೋತೀರಾ ಯಾವಾಗಲೂ ಅಷ್ಟೇ. ಅದು ಯೋಗ ಕೂತಾಗೆ ಕೂರಬೇಕು ಅಂತಲ್ಲ, ನಿಲ್ವಾಗ ಕೂರುವಾಗ ನೇರವಾಗಿ ಕೂರಬೇಕು ಅಂತ, ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಇರಬೇಕು ಅಂತ, ಅದು ಬಂಡ್ ಬೆಂಡ್ ಆಗಿರಬಾರ್ದು ಅಂತ. ಹಾಗೆ ಸ್ಟ್ರೈಟಾಗಿ ಕೂತ್ಕೋತೀರಾ, ಕ್ರಾಸ್ ಲೆಗ್ಡ್ ಪೋಸ್ಚರ್ ಕೂತ್ಕೋತೀರಾ, ಚಿನ್ಮಯ ಮುದ್ರೆ ಹಾಕ್ತೀರಾ, ಈ ಥರ ಹಿಂಗೆ ಇಟ್ಕೋತೀರಾ, ಈ ಬೆರಳು ತುದಿಗೆ ಈ ಬೆರಳು ತುದಿ ಇಟ್ಕೊಂಡು ಕೂತ್ಕೋತೀರಾ. ಸಿಂಪಲ್ ದೀರ್ಘ ಉಸಿರಾಟ ಅಷ್ಟೇ, ಸಿಂಪಲ್. ನಾನೇನು ತುಂಬ ಡೀಪ್ ಪ್ರಾಣಾಯಾಮ ಹೇಳಲ್ಲ. ಡೀಪ್ ಪ್ರಾಣಾಯಾಮ ಬೇಕಿದ್ರೆ ನೀವು ಪ್ರಾಣಾಯಾಮ ಟೆಕ್ನಿಕ್ಸ್ ಇನ್ ಇಂಡಿಯಾ ಅಂತ ಎಲ್ಲ ಹೊಡೆದ್ರೆ ನಿಮಗೆ ಯೂಟ್ಯೂಬಲ್ಲಿ ವಿಡಿಯೋಸ್ ಬರುತ್ತೆ, ನೋಡಿ ಕಲ್ತ್ಕೊಳ್ರಿ. ಪತಂಜಲಿ ಯೋಗದಿಂದನೋ ಇನ್ಯಾವುದರಿಂದ ಕಲ್ತ್ಕೋಬೋದು. ಉಸಿರು ತಗೊಂಡ್ರಿ, it's called ಪೂರಕ ಅಂತ ಕರಿತೀವಿ. ಸ್ವಲ್ಪ ಹೊತ್ತಲ್ಲಿ ಪಾಸ್ ಆಗತ್ತೆ, ಪಾಸ್ ಆಗೋದನ್ನು ಕುಂಭಕ ಅಂತ ಕರಿತೀವಿ. ಬಿಡ್ತೀರಾ, ಇಲ್ಲೇನಾಗತ್ತೆ, ಎಳ್ಕೋತೀರಿ, ಸ್ಟಾಪ್ ಮಾಡ್ತೀರಾ, ಬಿಡ್ತೀರಾ. ಹೀಗೆ ಮಾಡೋದ್ರಿಂದ ನಿಮ್ಮ ಮೈಂಡ್ ಇಲ್ಲೇ ರೊಟೇಟ್ ಆಗ್ತಾ ಇರತ್ತೆ. ಎಳ್ಕೊ ಪೂರಕ ಮಾಡೋದು, ಕುಂಭಕ ಮಾಡೋದು, ರೇಚಕ ಮಾಡೋದು. ಇನ್ಹೇಲ್, ಅಲ್ಲಿ stop, next exhale, inhale, stop, exhale ಮಾಡೋದ್ರಿಂದ ನಿಮ್ಮ ಮೈಂಡ್ ಇಲ್ಲೇ ಆಗುತ್ತೆ. ಕುತ್ಕೊಂಡು ಈ ಥರ ಮಾಡ್ಬೋದು ಸಿಂಪಲ್ಲಾಗಿ. ನೆಕ್ಸ್ಟು ಒಂದು ಮೂಗಿನ ಹೊಳ್ಳೆಯಲ್ಲಿ ಎಳೆದುಕೊಂಡು ಇನ್ನೊಂದು ಮೂಗಿನ ಹೊಳ್ಳೆಯಲ್ಲಿ ಬಿಡೋಂಥದ್ದು, ಈ ಕಡೆ ಮೂಗಿನ ಹೊಳ್ಳೆಯಲ್ಲಿ ಎಳ್ಕೊಂಡು ಈ ಕಡೆ ಮೂಗಿನ ಹೊಳ್ಳೆಯಲ್ಲಿ ಬಿಡೋಂಥದ್ದು, ಈ ಥರ ಎಲ್ಲ ಪ್ರಾಣಾಯಾಮ ಟೆಕ್ನಿಕ್ ಮಾಡ್ಬೋದು. ಅದು ಕೆಲವೊಂದು ಟರ್ಮ್ಸ್ ಕಂಡೀಷ ಕಂಡೀಷನ್ಸ್ ಇದೆ, ಅದು ಪ್ರಾಣಾಯಾಮ ಟೆಕ್ನಿಕಲ್ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಜೊತೆಗೆ ಉಜ್ಜಾಯಿ ಪ್ರಾಣಾಯಾಮ ಅಂತ ಇದೆ, ಅದು ದೇಹವನ್ನು ಬೇಗ ಡಿಟಾಕ್ಸ್ ಮಾಡೋದಕ್ಕೆ, ಕ್ವಿಕ್ ಡಿಟಾಕ್ಸ್ ಮಾಡೋದಕ್ಕೆ ಅದನ್ನು ಬಳಸ್ತೀವಿ ಅಂತ. ಅಂದರೆ ಜೋರಾಗಿ ಎಳ್ಕೊಳ್ಳೋದು, ಬಿಡೋದು, ಜೋರಾಗಿ ಎಳ್ಕೊಳ್ಳೋದು, ಬಿಡೋದು, ಜೋರಾಗಿ ಎಳ್ಕೊಳ್ಳೋದು, ಬಿಡೋದು. ಸಾಮಾನ್ಯವಾಗಿ ನಿಮಿಷಕ್ಕೆ ಇಪ್ಪತ್ತು ಸರಿ ಉಸಿರಾಡ್ತೀವಿ ನಾವು, ಉಸಿರಾಡ್ತಿರೋದು ಗೊತ್ತಾಗ್ತಾ ಇಲ್ಲ. ಹಿಂಗೆ ಮಾಡಿದಾಗ ಕ್ವಿಕ್ಕಾಗಿ ನಾವು ಉಸಿರಾಟ ಮಾಡ್ತೀವಿ. ಇದು ಹಂಡ್ರೆಡ್ ಟೈಮ್ಸ್ ಕೂಡ ಮಾಡ್ತಾರೆ ಕೆಲವೊಬ್ಬ ಯೋಗಿಗಳು, ಒಂದು ನಿಮಿಷಕ್ಕೆ ನೂರು ಸರಿ ಮಾಡ್ತಾರೆ. ಆವಾಗ ಕ್ವಿಕ್ಕಾಗಿ ಡಿಟಾಕ್ಸ್ ಆಗುತ್ತೆ, ಕಾರ್ಬನ್ ಎಲ್ಲ ಹೊರಗೆ ಹೋಗುತ್ತೆ, ಆವಾಗ ಬಾಡಿ ರಿಫ್ರೆಶ್ ಆಗುತ್ತೆ. ಇದು ಪ್ರಾಣಾಯಾಮದ ಕೆಲವೊಂದು ಹಂತಗಳು. You can watch more on vid YouTube videos. Then ಬರೋಣ, ವಿಜ್ಞಾನ್ ಭೈರವ ತಂತ್ರ ಅಂತ ಒಂದಿದೆ. ಇದು ಮೆಡಿಟೇಷನ್ ಕಮ್ ಪ್ರಾಣಾಯಾಮ ಮಿಕ್ಸ್ ಆಗಿರೋದ್ರಿಂದ ನಿಮಗೆ ತುಂಬ, ನನಗೂ ಚೆನ್ನಾಗಿ ಹೆಲ್ಪ್ ಆಗಿರೋದು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲೇನಿಲ್ಲ, ಇನ್ಹೇಲ್ ಮಾಡ್ತೀರಾ, ಉಸಿರು ಎಳ್ಕೋತೀರಾ, ಬಿಡ್ತೀರಾ. ಎಳ್ಕೊಂಡು ಬಿಡೋ ಮಧ್ಯದಲ್ಲಿ ಒಂದು ಗ್ಯಾಪ್ ಬರುತ್ತೆ, that is ಶೂನ್ಯ ಅಂತ ಪರಿಗಣನೆ ಮಾಡ್ತೀವಿ. ಆ ಶೂನ್ಯದಲ್ಲಿ ನೀವು ಒಂದು ಸ್ವಲ್ಪ ಪಾಸ್ ಗಮನ ಕೊಡ್ರಿ, ಮತ್ತು ಎಕ್ಸೇಲ್ ಆಗತ್ತೆ. ಎಕ್ಸೇಲ್ ಆದಾಗ ಮತ್ತು ಇನ್ಹೇಲ್ ಆಗೋ ನಡುವೆ ಮತ್ತೊಂದು ಶೂನ್ಯ ಬರುತ್ತೆ. ಉಸಿರು ಎಳೆದುಕೊಂಡು ಬಿಡುವ ನಡುವೆ ಒಂದು ಶೂನ್ಯ, ಬಿಟ್ಟ ಉಸಿರು ಮತ್ತು ಎಳೆಯುವ ನಡುವೆ ಮತ್ತೊಂದು ಶೂನ್ಯ. ಈ ಶೂನ್ಯಗಳನ್ನು ಅಬ್ಸರ್ವ್ ಮಾಡ್ತಾ ಬಂದರೆ ಒಂದು ಹದಿನೈದು, ಇಪ್ಪತ್ತು, ಇಪ್ಪತ್ತೊಂದು, ಐವತ್ತೊಂದು, ನೂರ ಒಂದು ಅಬ್ಸರ್ವ್ ಮಾಡ್ತಾ ಬಂದರೆ ಅಂದರೆ ನೀವು ಡೀಪ್ ಮೆಡಿಟೇಷನ್ನು ಆಗಿರುತ್ತೆ, ಇನ್ಕ್ಲೂಡಿಂಗ್ ಪ್ರಾಣಾಯಾಮನೂ ಆಗಿರುತ್ತೆ. ಇದು ವಿಜ್ಞಾನ್ ಭೈರವ ತಂತ್ರ, ಇದು ಮೆಡಿಟೇಷನ್ ಟೆಕ್ನಿಕ್ ಆ್ಯಕ್ಚುಲಿ, ಬಟ್ ಉಸಿರಾಟವನ್ನು ಬಳಸೋದ್ರಿಂದ ಪ್ರಾಣಾಯಾಮ ಟೆಕ್ನಿಕ್ ಕೂಡ ಅಲ್ಲಿ ಇನ್ಕ್ಲೂಡ್ ಆಗುತ್ತೆ. ಮತ್ತು ಮೆಡಿಟೇಷನ್ ಅಂತಂದರೆ ಇನ್ನೇನಿಲ್ಲ, ನೀವು ಏನೋ ಒಂದು ವಿಚಾರದಲ್ಲಿ ಡೀಪಾಗಿ ಕುತ್ಕೊಳ್ಳೋಂಥದ್ದು. ಈಗ ಎಲಾನ್ ಮಸ್ಕ್ ಅವರು ಟೆಸ್ಲಾ ಕಂಪನಿ ಬಗ್ಗೆನೇ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಕುತ್ಕೊಂಡ್ಬಿಟ್ರು ಅಂದರೆ ಅವ್ರಿಗೆ ಮತ್ಯಾವುದೋ ಬೇರೆ ಪ್ರೇಯರ್ ಮಾಡಿ ಬೇರೆ ಗಾಡ್ ನೆನ್ಸ್ಕೊಂಡು ಮೆಡಿಟೇಷನ್ ಮಾಡಬೇಕಾದ ಅಗತ್ಯ ಇಲ್ಲ. He is fully focused on Tesla. ಅವರೇ ಸ್ಪೇಸ್ ಎಕ್ಸ್ ಬಗ್ಗೆ ಫೋಕಸ್ ಸ್ಪೇಸ್ ಎಕ್ಸ್, ಆ ಥರ ಅವ್ರು ಅವ್ರದ್ದೆಲ್ಲ ಇನ್ಬಿಲ್ಟ್ ಮೆಡಿಟೇಷನ್ ಅವ್ರ ಕಡೆ ಕೆಲಸದ ಕಡೆನೇ ಇರುತ್ತೆ. ಕಾಯಕವೇ ಕೈಲಾಸ ಇದೆಯಲ್ಲ, ಕೆಲಸದಲ್ಲೇ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆದರೆ ಅಲ್ಲೇ ಮೆಡಿಟೇಷನ್ ಆಗಿಬಿಡುತ್ತೆ. ಬಟ್ ಆಗದೇ ಇದ್ದಾಗ ಇಂಥವೆಲ್ಲ ಮಾಡಬೇಕಾಗತ್ತೆ.